ಏನ್ ಹೇಳುವಂಥದ್ದು ಏನಿಲ್ರಿ. ರಾತ್ರಿ ಎಲ್ಲ ನಾವ್ ಎರಡು ಮಕ್ಳ ಕರ್ಕೊಂಡ್ ಏಕ ಏನೈತ್ರಿ ನಿದ್ದೆ ಇರ್ಲಾರ ದಿವ್ಸ.
ಅವರು ಮತ್ತು ಬಡವ್ರು ಒಬ್ರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಯಾರಾದ್ರೂ ಅವ್ನು ದುಡ್ದ ಗಳಿಸಿರ್ತಾರ್ರಿ ಹಣ.
ಹಾಂ
ಮತ್ತು ಒಂದಿಟ ಚಿಂತಿನಾರ್ಲಿ ಎಲ್ಲಾರ್ಗಿ.
ಮಾಡಾಕ್ ಬರತ್ತಾರ್ರಿ, ಮತ್ತೆ ಬಾರಾಕ್ ಚಾಲು ಮಾಡತ್ತಾರ್ರಿ ಅವ್ರು ಹುಡುಗಿಗೆ.
ಹಾಂ ಹಾಂ ಹಾಂ
ಮತ್ತು ಹಂಗಾಗಣ ಮತ್ತು ಹೆಂಗೆ ನಿದ್ದೆ ಹತ್ತೈತಿ ಹೇಳ್ರಿ ನೀವು. ಒಟ್ಟ ಇಲ್ಲೇ ಬ್ಯಾಂಕ್ನ್ಯಾರ ನಮ್ಮ ತಮ್ಮಾರ್ದಾರ್ರಿ, ಇಲ್ಲೇ ಒಬ್ರು ಅದಾರ್ರಿ ನಮ್ಮ ಅಣ್ಣಾರು.
ಹಾಂ ಹಾಂ ಹಾಂ
ಅವ್ರ ದಿವಸ ನಾವು ಹೊಲ್ದಾಗ ಅದೀವ್ರಿ ಕರೆ ಇದನ್ನ ಕೇಳೋದಾಗೈತ್ರಿ ಸುದ್ದಿ. ಫೋನ್ ಮಾಡಿದ್ರ ಬರೀ ಅಲ್ಲಿ ಬಂದ್ರಿವ ಇಲ್ಲಿ ಬಂದ್ರಿವ, ನಾನು ಹೊರಗೆ ಎದ್ದು ಹೋಗೋಣ ಆಗಂಗಿಲ್ಲ ತಾರ ನಮ್ಮ ಅಣ್ಣನ ಏನ್ರ ಬೈಕಿ ತಂಗಿ ತಮ್ಮನಿ ಅಂತ ಬೈಕಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಒಟ್ಟ ಹಗಲೊದ್ದ ಕೀಲಿ ಹಾಕುವಂಗಿಲ್ಲ, ಇವು ಒಬ್ರ ಮನಿ ಮುಂದೆ ಬಾಗಲ್ದಾಗ ಇಡುತ್ತ.
ಹ್ಞೂ ಹ್ಞೂ
ಏಕರಿ ಎರಡು ಮಕ್ಳ ನಾವ್ ಒಬ್ಬಾಕೆ ಅದನ್ರಿ ಮನ್ಯಾಗ.
ಹ್ಞೂ ಹ್ಞೂ ಏನೇನು ಸಮಸ್ಯೆ ಆಗ್ತೈತ್ರಿ ಅಮ್ಮಾರಿಗೆ?
ಸಮಸ್ಯೆ ಏನೂ ಇಲ್ರಿ, ಕಂಟಿನ್ಯೂ ದಿವ್ಸ ಬಂದ ಬರ್ತಾರ್ರಿ ಅವ್ರು.
ಹಾಂ ಹಾಂ
ಮತ್ತೆ ಏಕ ಎಲ್ಲಾರು ಕಾದ ಕಾಯಾಕ್ತಾರ್ರಿ.
ಹ್ಞೂ ಹ್ಞೂ
ನಮ್ಮ ಮನ್ಯಾನವ್ರು ಆರ್ಮಿ ಇದಾರ್ರಿ, ನಾವ್ ಇರೋರು ನಮ್ಮ ಮನ್ಯಾಗ ನಾವ್ ಒಬ್ಬಾಕಿರಿ, ನನ್ನ ಮಕ್ಳ ಎರಡ.
ಹ್ಞೂ ಹ್ಞೂ ಈಗ ಲಾಸ್ಟಿಗೆ ನಿಮ್ಮ ಯಜಮಾನ್ರಿಗೆ ಫೋನ್ ಹಚ್ಚಿ ಕರ್ಸ್ಕೊಂತದ್ದಾಯ್ತು.
ಹಾ ರೀ, ಅದ್ರ ಸಲುವಾಗಿನ ಸೂಟಿ ತೊಗೊಂಬಂದ.
ಏನು ಸಮಸ್ಯೆ ಅನಿಸ್ತೈತ್ರಿ ಅಮ್ಮಾರ ನಿಮಗೆ ಮನೆಯೊಳಗೆ?
ಸಮಸ್ಯೆ ಅನ್ನಕ್ಕೆ ಏನೈತ್ರಿ, ಪ್ರತಿ ರಾತ್ರಿನೂ ಅವ್ರು ಬರ್ತಾರ್ರಿ, ಪ್ರತಿ ರಾತ್ರಿನೂ ಎಲ್ಲಾರು ಕಾಯ್ತಾರ್ರಿ.
ಹ್ಞೂ
ಏಕ ಕಾದ್ರುನು ಅವ್ರ ಈಗ ನಿನ್ ಒಂದ್ ದಿವ್ಸ ಸಿಕ್ಕಾರ ನೋಡ್ರಿ, ಪ್ರತಿ ದಿವ್ಸನು ಕಾಯ್ತಾರ.
ಹ್ಞೂ
ಬಂದ್ರಂದ್ರ 4ರ ಮಟ ನಿಧಿನ ಇರಾಗಲ್ರಿ.
ಈಗ ನೀವು ಅಡ್ಡಾಡ್ತೀರಿ ಅಂದಂಗಾತ್ರ ರಾತ್ರಿ?
ಹ್ಞೂ, ಮಂದ್ ಅಡ್ಡಾಡಬೇಕ್ರಲ್ಲ ಮತ್ತೆ ಇನ್ ಕಾವ್ಲಕ್.
ಸಂಜೆ ಮತ್ತೆ ಎದ್ದೆದ್ದ ನೋಡೋದಾಕತ್ರಿ.
ಹ್ಞೂ ಹ್ಞೂ
ನಾವ್ ಹೆಣ್ಮಕ್ಳು ಒಳಗ್ ಕೂತ್ರು ಗಂಡ್ ಮಕ್ಳು ಅಡ್ಡಾಡಬೇಕ್ರಿ.
ಏನ್ ಮಾಡುದ್ರಿ, ಹೆಣ್ಮಕ್ಳು ನೋಡಬೇಕಾಕತ್ರಿ, ಗಂಡ್ಮಕ್ಳು ಮತ್ತೆ
ಹಾಂ ಹಾಂ
ಇವ್ರ ಸಂಬಂಧ ಏನ ಮನಿ ಬಿಟ್ಟು ಹೊರಗ್ ಹೋಗಲ್ದಂಗ ಆಗೈತ್ರಿ.
ಒಮ್ಮೊಮ್ಮೆ ಅಡವತಿ ಅಡವತಿ ಬರ್ತಾರ್ರಿ.
ಹಗಲಿ ಸರಿ ಬರ್ತಾರ.
ಹಗಲಿನೂ ಒಟ್ಟ ಕೀಲಿ ಹಾಕಿ ಕೊಡಂಗಿಲ್ರಿ ಒಟ್ಟ.
ಹ್ಞೂ ಹ್ಞೂ ಎಷ್ಟು ಮನೆ ಕಳ್ತನಾಗೆ ಅಮ್ಮ ನಿಮಗೆ ಗೊತ್ತಿರಕ್ಲಿ ಇಲ್ಲಿ?
ಈಗ ರೀ ಮನಿ ಆಗಿರ್ಬೇಕ್ರಿ ಅಷ್ಟ. ಮೊನ್ನೆ ಇದ್ರ ಕಾಲ್ನ್ಯಾಗ 4 ಆಗ್ಯಾವ ಒಂದ ದಿನ.
ಹ್ಞೂ ಇಲ್ಲಿ ಸದಾಶಿವನ ಗುಡಿಯಾಗೂ ಕಳ್ತನ ಆಗೈತ?
ಹಾ, ಸದಾಶಿವನ ಗುಡಿನೂ ಬಾಗಲ ಹೊಡ್ದಿದ್ರಲ್ರಿ.
ಹ್ಞೂ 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 ಹ್ಞೂ
ಸದಾಶಿವಪ್ಪಂದ್ ಹೊಡ್ದಿದ್ರಿ. ಇಲ್ಲೇ ಒಂದ್ ಮುದುಕಿದ 5 ಹೊಡ್ದಿದ್ರಿ.
ಹ್ಞೂ
ಅವತ್ತು 4 ಮಾಡ್ಯಾರ್ರಿ.
ಹ್ಞೂ ಹ್ಞೂ
ಬಡ್ಗ್ಯಾರ್ ಸರ್ ಮನಿ ಒಂದ್ರಿ, ಮತ್ತ ಅಲ್ಲಿ ರೇಣೋರಿ, ರೇಣೋಂದೊಂದ್ ಮಾಡ್ಯಾರ್ರಿ.
ಹ್ಞೂ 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 ಭಾಳ ಭಾಳ ಆಗ್ಯಾವ್ರಿ ಇಲ್ಲಿ.
4 ಮನಿ.
ನೋಡ್ರಿ, ಇಲ್ಲಿ ಜಾಸ್ತಿ ಜನಕ್ಕೆ ಅಂದ್ರೆ ಒಂದು ಇಲ್ಲಿ ಭಯ ಅಂತೇಳಿ ಆಗಿಬಿಟ್ಟೈತೆ ರೀ. ಮೇನ್ ಹೇಳ್ಬೇಕಂತಂದ್ರೆ ಭಯ ಆಗಿಬಿಟ್ಟೈತೆ. ಏನು ಹೇಳಿದ್ರು ಇಲ್ಲ ಸದಾಶಿವನಗರ ಹತ್ರ ಏನೂ ಇಲ್ಲ, ಜಾಸ್ತಿ ಅಲ್ಲೇ ಕಳ್ಳರು ಬರ್ತಾರೆ, ಅಲ್ಲೇ ಇದು ಮಾಡ್ತಾರೆ, ಯಾವ ರೀತಿ ಅದಕ್ಕೆ ಬರ್ತಾರಪ್ಪ ಅಂತಂದ್ರೆ ಇದು ಯಾವ ಕಾರಣಕ್ಕಾಗಿ ಇಲ್ಲಿ ಆಗತ್ತೆ, ಯಾವ ಕಾರಣಕ್ಕಾಗಿಲ್ಲ ಅಂತೇಳಿ ಕಿಶಿಂದ ಸ್ವಲ್ಪ ನಾವು ಇಲ್ಲಿ ಈಗಾಗಲೇ ನಮ್ಮ ಇಲ್ಲಿ ಸ್ಥಳೀಯರು ಎಲ್ಲರೂ ಕೂಡಿ ಕಿಶಿಂದ ನಾವು ಚರ್ಚೆನೂ ಮಾಡ್ತಾಯಿದ್ದೀವಿ. ಬಟ್ ಅದೇ ರೀತಿ ಈಗ ಪೊಲೀಸರು ನಮ್ಗೆ ಸೆಕ್ಯೂರಿಟಿ ಕೊಡ್ತಾ ಇದ್ದಾರೆ. ಅವರು ಇನ್ನಷ್ಟು ನಮಗೆ ಸ್ವಲ್ಪ ಇಲ್ಲಿ ಸೆಕ್ಯೂರಿಟಿ ನಮಗಿಲ್ಲಿ ಸೇವೆಯನ್ನು ಒದಗಿಸಿಲ್ಲ ಅಂತ ಹೇಳಿ ಕಿಶಿಂದ ನಾನು ಅವರಲ್ಲಿ ಸ್ವಲ್ಪ ವಿನಂತಿಯನ್ನು ಕೇಳ್ತಿದ್ದೀನಿ. ಅದೇ ರೀತಿಯಾಗಿ ನಮ್ಮ ಈ ಸದಾಶಿವನಗರಕ್ಕಾಯಿತು, ಇಡೀ ನಮ್ಮ ಇಲ್ಲಿ ಮುಧೋಳ ತಾಲೂಕಿಗಾಯಿತು, ಸೊ ಎಲ್ಲರಿಗೂ ರಕ್ಷಣೆ ಕೊಡಲಿ ಅಂತ ಹೇಳಿ ಕಿಶಿಂದ ನಾನು ಅವರಲ್ಲಿ ವಿನಂತಿಯನ್ನು ಕೇಳ್ತಾ ಇರ್ತೇನೆ.
ಸರ್, ತಮಗೆ ಫೋನ್ ಬಂದು ಯಾವ ರೀತಿ ಭಯ ತಮ್ಮ ಮುಂದೆ ಹಂಚ್ಕೊಂಡ್ರು ತಮ್ಮ ಮನೆಯವರಾಗಿರ್ಬೋದು ಇವತ್ತು?
ಸೊ ಹೌದು, ಈಗ ನಮಗೆ ಫೋನ್ ಮಾಡಿದ ತಕ್ಷಣ ಈಗ ನಾವಲ್ಲಿ ಡ್ಯೂಟಿ ಮೇಲೆ ಇರ್ತೀವಿ, ಅಂದರೆ ಡ್ಯೂಟಿದು ನಮ್ದೊಂದು ಪ್ರಾಬ್ಲಮ್ ಇರುತ್ತೆ. ಬಟ್ ಇಲ್ಲಿ ವಾಪಸ್ ಇಲ್ಲಿ ಫೋನ್ ಮಾಡ್ತಾರೆ, ಅವ್ರದ್ದು ಒಂದು ನಾವು ನೋಡಬೇಕಾಗತ್ತೆ. ಅದೇ ರೀತಿಯಾಗಿ ನಮಗೆ ಈಗ ರಾತ್ರಿ ಏನೋ ಒಂದು ಅಕಸ್ಮಾತ್ ಫೋನ್ ಮಾಡಿದರೂ ಕೂಡ ನಾವು ಅಲ್ಲಿ ಫೋನನ್ನು ಅಟೆಂಡ್ ಮಾಡಲಾರ್ದಂಥ ಸಮಯದಲ್ಲಿ ನಾವು ಡ್ಯೂಟಿ ಮಾಡ್ತಿರ್ತೀವಿ ಅಲ್ಲಿ. ಸೊ ಆ ರೀತಿಯಲ್ಲಿ ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಯ್ತಂದ್ರೆ ಇದಕ್ಕೆ ಜವಾಬ್ದಾರಿ ಯಾರು ಅಂತೇಳಿ ಕಿಶಿಂದ ನಾನು ಸ್ವಲ್ಪ ಇಲ್ಲಿ ರಿಕ್ವೆಸ್ಟನ್ನು ಇಲ್ಲಿ ಮಾಡ್ಕೋತಾ ಇದ್ದೀನಿ. ಅದಕ್ಕಾಗಿ ತಾವು ಎಲ್ಲರೂ ಇಲ್ಲಿ ನಮಗೆ ಸಹಕರಣೆ ಮಾಡಬೇಕು. ಸೊ ನಮ್ಮ ನಗರಕ್ಕೆ ನಮ್ಮ ಎಲ್ಲ ಇಲ್ಲಿ ಹೆಣ್ಮಕ್ಳಿಗಾಯಿತು ಎಲ್ಲರಿಗೂ ಇಲ್ಲಿ ನಮಗಿಲ್ಲಿ ರಕ್ಷಣೆ ಕೊಡಬೇಕಂತೇಳಿ ಕೇಸಿಂದ ತಾವು ನಾನು ಸ್ವಲ್ಪ ರಿಕ್ವೆಸ್ಟನ್ನು ಮಾಡ್ತಾ ಇದ್ದೀನಿ ಸರ್.
ಸರಿ. ಸರ್, ತಮ್ಮ ಹೆಸರು ಸರ್?